ಸೋಮಸುಂದರ್ ಸರ್ ಅವರ ನೇತೃತ್ವದಲ್ಲಿ KRS ಪಕ್ಷದ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಅನ್ನೋ ಒಂದು ಕಾರ್ಯಕ್ರಮವನ್ನ ಸದಸ್ಯ ಬೃಹತ್ ಸದಸ್ಯತ್ವ ಅಭಿಯಾನವನ್ನ ಆರಂಭಿಸಿದ್ವಿ. ಇದನ್ನ ನಮ್ಮ ತುಮಕೂರಿನಲ್ಲಿ ಅದಕ್ಕೆ ಚಾಲನೆ ಕೊಟ್ಟು ಮುಂದೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸೋಮಸುಂದರ್ ಸರ್ ಇದ್ದಾರೆ ಇದ್ದಾರೆ ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಆನಂದ್ ಸರ್ ಇದ್ದಾರೆ, ಹಾಗೆ ರೈತ ಘಟಕದ ರಾಜ್ಯಾಧ್ಯಕ್ಷರಾದ ಗುರುಮೂರ್ತಿ ಸರ್, ಜೋಗನಹಳ್ಳಿ ಗುರುಮೂರ್ತಿ ಸರ್ ಇದ್ದಾರೆ, ಹಾಗೆ ನಮ್ಮ ತುಮಕೂರು ಜಿಲ್ಲಾ ಉಪಾಧ್ಯಕ್ಷರಾದ ಪ್ರದೀಪ್ ಕುಮಾರ್ ಅವರಿದ್ದಾರೆ, ಹಾಗೆ ಎಸ್ ಸಿ ಎಸ್ ಟಿ ಘಟಕದ ಇನ್ನೋರ್ವ ಕಾರ್ಯದರ್ಶಿಯಾದ ಮಾರುತಿ ಸಿ ಎನ್ ರವರಿದ್ದಾರೆ, ಹಾಗೆ ನಮ್ಮ ರವಿಕುಮಾರ್ ಅವರು, ಇಮ್ತಿಯಾಜ್ ಪಾಷಾ ಅವರು, ಹಾಗೆ ಶೌಕತ್ ಅಲೀಂ ಅವರು, ನಿಮ್ಮ ಆ, ತಾಜ್ ಪೀರ್ ಅವರು, ರಾಮಚ ರಾಮಾಚಾರ್ಯ ಅವರು, ಹೀಗೆ ಅನೇಕರು ಕಾರ್ಯಕರ್ತರುಗಳೆಲ್ಲ ಹೊಸದಾಗಿ ಸಹ ಈ ದಿನ ಪಕ್ಷವನ್ನ ಸೇರ್ಪಡೆ ಮಾ- ಮಾಡ್ಕೊಂಡಿದೀವಿ. ಈ ದಯವಿಟ್ಟು ಕರ್ನಾಟಕದ ಜನ ಸ್ವಾಭಿಮಾನ ಕರ್- ಸ್ವಾಭಿಮಾನಿ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ KRS ಪಕ್ಷವನ್ನ ಬೆಂಬಲಿಸಿ ಈ ಸದಸ್ಯತ್ವ ಅಭಿಯಾನದಲ್ಲಿ ಭಾಗವ ಭಾಗವಹಿಸಬೇಕು. ಮತ್ತೆ ಭಾಗವಾಗಿ ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ KRS ಪಕ್ಷ ಮಾತ್ರ. ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಏಕೈಕ ಏಕೈಕ ಪಕ್ಷವನ್ನ, ಪ್ರಾದೇಶಿಕ ಪಕ್ಷವನ್ನ ನೀವೆಲ್ಲರೂ ಬ- ಬೆಂಬಲಿಸ್ಬೇಕು, ಉಳಿಸ್ಕೊಬೇಕು, ಬೆಳೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಏ, ಕೇಳ್ಕೊಂತಾ ಇದೀವಿ. ಈ ದಿನ ಏನು ಎಲ್ಲಿ ನೋಡಿದ್ರು ಅನ್ಯಾಯ, ಭ್ರಷ್ಟಾಚಾರ, ಅಧರ್ಮ ತಾಂಡವ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ದೌರ್ಜನ್ಯಗಳನ್ನ ಮಟ್ಟ ಹಾಕ್ತಾ ಇರ್ತಕ್ಕಂಥ ಏಕೈಕ ಪಕ್ಷ ಅಂದ್ರೆ KRS ಪಕ್ಷ. ಇನ್ಯಾವ ಪಕ್ಷಗಳನ್ನು ಸಹ ಯಾವ್ದ್ರ ಸ್ವಜನ ಪಕ್ಷಪಾತ, ಆ, ಜಾತಿ ರಾಜಕಾರಣ, ಧರ್ಮದ ರಾಜಕಾರಣ, ಕುಟುಂಬದ ರಾಜಕಾರಣವನ್ನ ಮಾಡ್ತಾ ಬಂದಿದ್ದಾವೆ. ಆದ್ರೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಅಂತ ಯಾವ್ದಾದ್ರು ಒಂದು ಪಕ್ಷದಲ್ಲಿ ಅದು KRS ಪಕ್ಷದಲ್ಲಿ ಮಾತ್ರ. ದಯವಿಟ್ಟು ಯುವಕರು ಏನು ನಿರುದ್ಯೋಗ ಸಮಸ್ಯೆ ಇದೆ, ವಿ- ಆರೋಗ್ಯದ ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ಈ ದಿನ ಏನು ಉಚಿತವಾಗಿ ಶಿಕ್ಷಣ ಸಿಗ್ತಾ ಇಲ್ಲ, ಆರೋಗ್ಯ ಸಿಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ಈ ಈ ಅನೇಕ ಸಮಸ್ಯೆಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಎದುರಿಸ್ತಾ ಇದೆ. ನಮ್ಮ ರಾಜ್ಯ ಭ್ರಷ್ಟಾಚಾರ ದೇಶ ಐವತ್ತಾರನೇ ಸ್ಥಾನದಲ್ಲಿದೆಯಂತೆ. ನಮ್ಮ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿ ಸ್ಥಾನದಲ್ಲಿದೆ. ಈ ಭ್ರಷ್ಟಾಚಾರದ ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶ್ರೇ- ಶತ್ರು ಅಂದ್ರೆ ಭ್ರಷ್ಟಾಚಾರ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ರೆ ಮಾತ್ರ ನಮ್ಮ ರಾಜ್ಯ, ನಮ್ಮ ದೇಶ ನಂಬರ್ ಒನ್ ಸ್ಥಾನದಲ್ಲಿ ಇರ್ಬೋದು. ಅಷ್ಟು ಸಂಪನ್ಮೂಲಗಳಿದಾವೆ, ಆದ್ರೆ ಅದನ್ನ ಸ್ವಾರ್ಥಕ್ಕೆ ಜನಗಳು, ಈ ರಾ- ಭ್ರಷ್ಟ ರಾಜಕಾರಣಿಗಳು ಉಪಯೋಗ ಉಪಯೋಗಿಸ್ಕೊಂತ ಇದ್ದಾರೆ. ಆದ್ರಿಂದ ಅದರಿಂದ ಬರ್ತಕ್ಕಂಥ ತೆರಿಗೆ ಹಣ ಎಲ್ಲರಿಗೂ ಸಮಾನಾಗಿ ಹಂಚಿಕೆ ಆಗಿಲ್ಲ. ಸಮಾನಾಗಿ ಹಂಚಿಕೆ ಆಗಿದ್ರೆ ಇಷ್ಟೊತ್ತಿಗೆ ನಾವು ಯಾರು ಬಡವರೇ ಆಗಿರ್ತಿ ಆಗಿರ್ತಿರ್ಲಿಲ್ಲ. ಒಂದು ಬಿ ಪಿ ಎಲ್ ಕಾರ್ಡಿಗೆ ಇನ್ನು ಒದ್ದಾಡ್ತಾ ಇದೀವಿ ಅಂದ್ರೆ ನಮ್ದು ಅದೇ ಮಟ್ಟದಲ್ಲಿದೆ ಪರಿಸ್ಥಿತಿ. ಆದ್ರಿಂದ ಇದಕ್ಕೆಲ್ಲ ಕಾರಣ ನಾವ್ ಎಷ್ಟು ಏನು ಆ ಹಣಕ್ಕೆ ಓ, ಹಣ- ಹಣಕ್ಕೋಸ್ಕರ ಓಟನ್ನ ಮಾರ್ಕೊಂಡಿದೀವಿ, ಅದೇ ಸಮಸ್ಯೆ. ಆದ್ರಿಂದ ಇದನ್ನೆಲ್ಲ ಹೋಗ್ಲಾಡಿಸ್ಬೇಕಂದ್ರೆ ನೀವು ಯಾರು ಪ್ರಾಮಾಣಿಕವಾಗಿ ಇದ್ದಾರೆ, ಜನಪರವಾಗಿ ಕಾಳಜಿ ಇದ್ದಾರೆ ಅಂತ ಪಕ್ಷಗಳನ್ನ, ಅಂತ ವ್ಯಕ್ತಿಗಳನ್ನ ಬೆಂಬಲಿಸಬೇಕು. ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಕೈಕ ಪಕ್ಷ ಅಂದ್ರೆ ಪ್ರಾಮಾಣಿಕ ಪಕ್ಷ KRS ಪಕ್ಷ ಮಾತ್ರ, ಇನ್ಯಾವ ಪಕ್ಷಗಳು ಸಹ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳೋದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಯುವ ಜನತೆ ಎಚ್ಚೆತ್ಕೊಳ್ಬೇಕು, ಆ, ಒಳ್ಳೆ ಪಕ್ಷ KRS ಪಕ್ಷನ ಬೆಳ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಈ ದಿನ ನಮ್ಮ KRS ಪಕ್ಷ ಮೂರು ತಂಡಗಳಾಗಿ ರಾಜ್ಯಾದ್ಯಂತ ಹತ್ತು ದಿನಗಳ ಕಾಲ ಸಂಚಾರ ಮಾಡ್ತಾ ಇದ್ದಾವೆ. ಬೃಹತ್ ಸದಸ್ಯತ್ವವನ್ನು ಅಭಿಯಾನ ಮಾಡ್ತಾ ಇದ್ದಾವೆ. ನಮ್ಮ ಉಪಾಧ್ಯಕ್ಷರಾದ ಮಂಜುನಾಥ್ ಸರ್ ಅವರ ನೇತೃತ್ವದಲ್ಲಿ ಒಂದು ಹಾಸನ ಕಡೆ ಒಂದು ತಂಡ ಹೋಗ್ತಾ ಇದೆ. ಮತ್ತೆ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ರಘು ಜಾಣಗಿರ ಸರ್ ಅವರ ಕಡೆಯಿಂದ ಅವರ ನೇತೃತ್ವದಲ್ಲಿ ಒಂದು ತಂಡ ರಾಜ್ಯಾದ್ಯಂತ ಸಂಚಲನ ಸಂಚಾರ ಮಾಡ್ತಾ ಇದೆ. ಅದರಿಂದ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ನಮ್ಮ ಈ ವಿಡಿಯೋಗಳು ನೋಡ್ತಾ ಇರ್ತಕ್ಕಂಥವ್ರು ಆ ಭಾಗದಲ್ಲಿ ನಿಮ್ಮ ಊರಿಗೆ ಯಾವತ್ತು ಬರುತ್ತೆ, ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ ಯಾವತ್ತು ಬರುತ್ತೆ, ಆ ದಿನ ಸೇರ್ಕೊಂಡು ನಮ್ಮ ಪಕ್ಷವನ್ನ ನೈತಿಕವಾಗಿ ಬೆಂಬಲಿಸಿ ಮತ್ತೆ ದಯವಿಟ್ಟು ದೇಣಿಗೆ ಕೊಟ್ಟು, ಇದು ಜನಸಾಮಾನ್ಯರ ಪಕ್ಷ, ಜನರ ದೇಣಿಗೆಯಿಂದ ನಡೀತಾ ಇರ್ತಕ್ಕಂಥ ಪಕ್ಷ. ಆದ್ರಿಂದ ಹೆಚ್ಚೆಚ್ಚು ಜನ ದೇಣಿಗೆ ಕೊಟ್ಟು ಈ ಪಕ್ಷವನ್ನ ಸದೃಢವಾಗಿ ಕಟ್ಟೋದಕ್ಕೆ ತಾವೆಲ್ಲ ಅವಕಾಶ ಮಾಡಬೇಕು. ನಿಮ್ಮ ಸಹಭಾಗಿತ್ವ ನಮಗೆ ಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಈಗ ಮಾರುತಿ ಸಿ ಎನ್ ರವರು ಮಾತಾಡ್ತಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ ನಮಸ್ಕಾರ ಬಂಧುಗಳೇ. ನಮಗೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ನಾನು ಎಲ್ಲರಿಗೂ ಅಲ್ಲ, ಸರ್ಕಾರಿ ಕೆಲಸದಲ್ಲಿ ಯಾರ್ಯಾರು ಇದ್ದೀರಾ ಅದರಲ್ಲಿ ಯಾರ್ಯಾರು ಲಂಚ ತಗೊಂತಿಲ್ಲ, ನಾನು ಲಂಚ ತೆಗೆದುಕೊಡುವುದಿಲ್ಲ ಅನ್ನೋಂಥ ಫಸ್ಟ್ ಬೋರ್ಡ್ ಹಾಕೊಳ್ಳಿ. ಅಲ್ಲ ಸರ್, ನೀವು ಅರವತ್ತೆರಡು ವರ್ಷ ಅಧಿಕ ಸರ್ಕಾರಿ ಸೇವೆಯಲ್ಲಿ ಇರ್ತೀರಾ, ಐದು ವರ್ಷ ಆಳ ಒಬ್ಬ ಶಾಸಕರಿಗೆ ಮಂತ್ರಿಗಳಿಗೆ ಎದುರುತ್ತೀರಾ ಅಂದ್ರೆ it is the shame. ಯಾಕ್ರಿ ಎದುರುತ್ತೀರಾ? ಅವರು ಎಲ್ಲ ಸಾರ್ವಜನಿಕರ ಮತದಾರದಿಂದ ಆಯ್ಕೆ ಆಗಿರ್ತಾರೆ. ನಿಮಗೆ ಸಾರ್ವಜನಿಕರ ತೆರಿಗೆ ದುಡ್ಡಿಂದ ಸಂಬಳ ಕೊಡ್ತಾರಂದಾಗ ಶಾಸಕ ಆಗೋಕ್ ನೀವ್ ಯಾಕೆ ಎದುರುತ್ತೀರಾ? ನೀವು ನಿಮಗೆ ಯಾರು ಲಂಚ ಕೇಳ್ತಾರೋ ನಮಗೆ ಹೇಳಿ ಸರ್ಕಾರಿ ಅಧಿಕಾರಿಗಳು. ಯಾವ್ದೋ ಒಂದು ಚಾಮರಾಜನಗರ ಜಿಲ್ಲೆಯಲ್ಲೆಲ್ಲ ಒಂದು ಬೋರ್ಡ್ ನೋಡಿದೆ, ಆ ಅಧಿಕಾರಿ ನಾನು ಯಾವುದೇ ಲಂಚ ಪಡೆಯುವುದಿಲ್ಲ ಅಂತ ಇದ್ದಾನೆ. ಯಾಕೆಂದ್ರೆ ನಿಮ್ಮನ್ನ ನೀವು ಈ ಮಟ್ಟಕ್ಕೆ ಸರ್ಕಾರಿ ಕೆಲಸ ನಿಮಗೆ ಸಿಗ್ತೈತೆ ಅಂದ್ರೆ ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಹತ್ತು ನಿಮಿಷ ಯೋಚನೆ ಮಾಡಿ. ಹತ್ತೇ ಹತ್ತು ನಿಮಿಷ ನೀವು ಯೋಚನೆ ಮಾಡಿದ್ರೆ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ನೀವು ಇನ್ನೊಬ್ರು ನಿಮ್ಮ ಹತ್ರ ಕೆಲಸ ಕೇಳಕ್ ಬಂದಾಗ ಹೆಂಗ್ ಮುಟ್ಬೇಕಪ್ಪ ಅಂತ ಅದು ನಿಮ್ಮ ಮನಸ್ಸಲ್ಲಿ ತಟ್ಕೊಂಡ್ರೆ ಮಾತ್ರ ನೀವು ಸರ್ಕಾರಿ ಅಧಿಕಾರಿಗಳಾಗಿರ್ತೀರಾ. ಇಲ್ಲ ಅಂದ್ರೆ ಈ ಶಾಸಕಾಂಗ ಹೇಳುತ್ತಲ್ಲ, ನಾನು ಹೇಳಿದ್ರೆ ನೀವು ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ನೀನ್ ಟ್ರಾನ್ಸ್ಫರ್ ಮಾಡ್ತೀನಿ. ಈ ಬೂಟಾಟಿಕೆ ಅಧಿಕಾರಿಗಳು ಈ ಶಾಸಕಾಂಗಕ್ಕೆ ನೀವು ಪಾಠ ಕಲಿಸ್ಬೇಕಾದ್ರೆ ನಾನು ಲಂಚ ತಗೊಳಲ್ಲ, ನಿನಗೆ ಎದುರಲ್ಲ ಅನ್ನೋದೊಂದನ್ನ ಸರ್ಕಾರಿ ಅಧಿಕಾರಿಗಳು ಪ್ರತಿಯೊಬ್ರು ತಿಳ್ಕೋಬೇಕು. ಯಾಕ್ರಿ ಎದುರ್ತೀರಾ? ಪ್ರಜೆಗಳ ತೆರಿಗೆ ದುಡ್ಡು. ಈಗ ನಾವು ಎದ್ದೇಳು ಕನ್ನಡಿಗ ಸಮೃದ್ಧ ಕರ್ನಾಟಕ ಕಟ್ಟಲು ಕರ್ನಾಟಕ ಕೆ ಆರ್ ಎಸ್ ಪಕ್ಷ ಸೇರುವ ಅನ್ನೋ ಅಭಿಯಾನನ ತುಮಕೂರಿನಿಂದ ಚಾಲನೆ ಮಾಡ್ತಿದೀವಿ. ದಯವಿಟ್ಟು ವಿದ್ಯಾರ್ಥಿಗಳು, ಕಾರ್ಮಿಕರು, ಕಾರ್ಯಕರ್ತರು ಕೆ ಆರ್ ಎಸ್ ಪಕ್ಷನ ಬೆಂಬಲಿಸಬೇಕು.
ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಮತದಾನ ಮಾಡಬೇಕು, ಕೆ ಆರ್ ಎಸ್ ಪಕ್ಷಕ್ಕೆ ದೇಣಿಗೆ ನೀಡಿ ಲಂಚ ಮುಕ್ತ ಕರ್ನಾಟಕ ಮಾಡಬೇಕು ಅಂತೇಳಿ ಹೇಳೋದಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಅದೇ ತರ ಯಾರೇ ಒಬ್ಬ ವ್ಯಕ್ತಿ ನೀವು ನಿಮ್ಮ ತೆರಿಗೆ ದುಡ್ಡಿಂದ ಕಟ್ತೀರಾ ಹಣದಲ್ಲಿ ಪ್ರತಿಯೊಬ್ರು ಟ್ಯಾಕ್ಸ್ ಪೇಯರ್ ಆಗಿರ್ತೀರಾ. ಹೋಗಿ ನೀವು ಯಾವ್ದಾದ್ರು ಒಂದು ಕೆಲಸ ಆಗ್ಬೇಕಂದ್ರೆ ನೇರವಾಗಿ ಕೇಳೋದನ್ನ ಕಲೀರಿ. ನೀವಾಗ ನೀವು ಕೇಳಿ ನಿಮ್ಮ ಅಧಿಕಾರ ತಗೋಬೇಕು. ಈಗ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಶ್ಯಾಮ್ ಸುಂದರ್ ಸರ್ ಮಾತಾಡ್ತಾರೆ.
ಬಂಧುಗಳೇ, ಇಲ್ಲಿ ನೆರೆದಿರುವಂತಹ ಸರ್ ಕೂತ್ಕೊಳ್ಳಿ ಬನ್ನಿ. ರೈತ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಜೋಗನಹಳ್ಳಿ ಗುರುಮೂರ್ತಿ ಸರ್ ಅವರೇ, ಹಾಗೆ ತುಮಕೂರಿನ ಎಲ್ಲ ಪದಾಧಿಕಾರಿಗಳು ಹಾಗ ಹಾಗೂ ಕಾರ್ಯಕರ್ತ ಬಂಧುಗಳು, ಪಕ್ಷದ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳು ಎಲ್ಲರಿಗೂ ನಮಸ್ಕರಿಸಿ, ಇವತ್ತಿನ ದಿನ ತುಮಕೂರನ್ನ ಮೊದಲು ಆಯ್ಕೆ ಮಾಡಿಕೊಂಡು ಇಲ್ಲಿಂದ ಚಾಲನೆಗೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ತುಮಕೂರಿಗೆ ಬಂದಿರುವಂಥದ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ ಚೈತನ್ಯವನ್ನ ತುಂಬಿಕೋ, ಈ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯಕ್ಕೆ ನೀನು ಮುಂದಾಗು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ತುಮಕೂರಿನಿಂದ ಚಾಲನೆ ಆಗಿ ಇಡೀ ರಾಜ್ಯವನ್ನ ಮೂರು ತಂಡಗಳಾಗಿ ಸುತ್ತುತ್ತಾ ಕನ್ನಡಿಗರನ್ನ ಎಚ್ಚರಗೊಳಿಸುತ್ತಾ ನವೆಂಬರ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯತಕ್ಕಂತಹ ಕನ್ನಡ ರಾಜ್ಯೋತ್ಸವಕ್ಕೆ ಜನಗಳನ್ನ ಕರೆದು ಇಡೀ ರಾಜ್ಯದಲ್ಲಿ ಒಂದು ಹೊಸ ವ್ಯವಸ್ಥೆಯ ಕಾರಣಕ್ಕಾಗಿ ಪ್ರಾಮಾಣಿಕವಾದಂತಹ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ನಾಡಿನಲ್ಲಿ ತರಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಯಾತ್ರೆ ಹೊರಟಿದೆ. ಈ ದಿನ ತುಮಕೂರು, ನಾಳೆ ಚಿತ್ರದುರ್ಗ, ಹಾಗೆ ಬಳ್ಳಾರಿ, ನಂತರ ವಿಜಯನಗರ, ಹೀಗೆ ರಾಜ್ಯದ ಮೂವತ್ತ ಒಂದು ಜಿಲ್ಲೆಗಳನ್ನ ಸುತ್ತುವಂತಹ ಕಾರ್ಯವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎದ್ದೇಳು ಕನ್ನಡಿಗ ಎನ್ನುವಂತಹ ಯಾತ್ರೆ ಮಾಡ್ತಾ ಇದೆ. ಎಲ್ಲ ಬಂಧುಗಳನ್ನ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಬನ್ನಿ, ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರಲು ಮುಂದಾಗು ಅನ್ನುವಂತಹದ್ದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮನ್ನ ಕೈ ಬೀಸಿ ಕರೀತಾ ಇದೆ. ಅನ್ಯಾಯ ಅಕ್ರಮಗಳನ್ನ ಏನೆಲ್ಲ ನಾವು ನಾಡಿನಲ್ಲಿ ನೆನ್ಕೊಳ್ತಾ ಇದ್ದೀವಿ, ಆ ನಿಟ್ಟಿನಲ್ಲಿ ಕನ್ನಡ ಜನಗಳನ್ನ ಹೇಳಿ ಎದ್ದೇಳಿ ಎದ್ದು ಕರ್ನಾಟಕದ ಪಕ್ಷವಾದಂತಹ ಕೆ ಆರ್ ಎಸ್ ಪಕ್ಷವನ್ನ ಸೇರಿ ಈ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯಕ್ಕೆ ಮುಂದಾಗಿ ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾವು ಬೇಡ್ಕೊಳ್ತಾ ಇದೀವಿ ಬಂಧುಗಳೇ. ಸಾಕು, ಇಷ್ಟು ದಿನ ಅನ್ಯಾಯ ಅಕ್ರಮಗಳು ಧೋರಣೆ ಎಲ್ಲವನ್ನ ಬಿಟ್ಟು ಒಂದು ಉತ್ತಮ ಸಮಾಜದೆಡೆಗೆ ನಾವು ಸಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮುಂದೆ.